ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Priya's Kannada Classesಗೆ ಸ್ವಾಗತ. ನಮ್ಮ ಪ್ರಾಚೀನ ಭಾರತದ ಭೂಪಟದಲ್ಲಿ ಅನೇಕ ಸ್ಥಳಗಳ ನಾಮಗಳನ್ನು ನಾವು ಗಮನಿಸ್ತೀವಿ. ಉದಾಹರಣೆಗೆ ಮಗಧ, ಚೇರ, ಕಳಿಂಗ, ಮಥುರಾ, ಕಾಶಿ ಮುಂತಾದವು. ಈ ಎಲ್ಲ ಹೆಸರುಗಳು ಆ ಕಾಲದ ಶಾಸನಗಳಲ್ಲಿ ಕಂಡುಬರ್ತಕ್ಕಂಥವು, ಸರಿನಾ? ಆದರೆ ಕಾಲ ತಕ್ಕಂಗೆ ಆ ಹೆಸರುಗಳು ಬದಲಾವಣೆನ ಹೊಂದಿದವೆ. ಹಾಗೆ ಬದಲಾಗಿರ್ತಕ್ಕಂಥ ಹೆಸರುಗಳು ಯಾವ್ಯಾವು ಅನ್ನೋದನ್ನು ನಾವು ಈ ಒಂದು ಸಣ್ಣ ವಿಡಿಯೋದಲ್ಲಿ ನೋಡೋಣ. ಮಗಧ ಅಂತಕ್ಕಂಥ ಪ್ರಾಚೀನ ಹೆಸರು ಬಿಹಾರ ಆಗಿದೆ, ಕಳಿಂಗ ಇರೋದು ಒರಿಸ್ಸಾ ಆಗಿದೆ, ಚೇರ ಇರೋದು ಕೇರಳ ಆಗಿದೆ, ಇಂದ್ರಪ್ರಸ್ಥ ಅನ್ನೋದು ದೆಹಲಿ ಆಗಿದೆ, ಮದ್ರಾಸ್ ಚೆನ್ನೈ ಆಗಿದೆ, ಬೊಂಬಾಯಿ ಮುಂಬೈ ಆಗಿದೆ, ಬರೋಡ ಇರೋದು ವಡೋದರ ಆಗಿದೆ, ಹಾಗೆ ಪ್ರಯಾಗ್ ಅಲಹಾಬಾದ್ ಆಗಿದೆ. ನಿಮಗೆ ಪ್ರಸ್ತುತದ ಹೆಸರನ್ನು ನೀಡಿ ಇದರ ಪ್ರಾಚೀನ ಹೆಸರು ಏನು ಅಂತ ಕೇಳಿದಾಗ ಉತ್ತರ ಬರೀಲಿಕ್ಕೆ ಈ ಒಂದು ಸಣ್ಣ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತೀನಿ. Thank you.